ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಸ್ನೇಹಿತರೆ, ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಉನ್ನತ ಶಿಕ್ಷಣ ಇಲಾಖೆ ಪ್ರಕಟಣೆಯನ್ನು ಹೊರಡಿಸಿರುವಂತದ್ದು. ಈಗಾಗಲೇ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗಿದೆ. ಸೊ ಇದಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಏಳು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸೆಪ್ಟೆಂಬರ್ ಏಳನೇ ತಾರೀಕು ಲಾಸ್ಟ್ ಡೇಟ್ ಆಗಿರ್ತದೆ. ಸೊ ನೀವು ಆದಷ್ಟು ಬೇಗ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಸೊ ಈ guest faculty ಅಪಾಯಿಂಟ್ಮೆಂಟ್ ಗೆ ನೀವು ಯಾವ ತರ ಸಿಂಪಲ್ ಆಗಿ ಅಪ್ಲಿಕೇಶನ್ ಅನ್ನ ಹಾಕಬಹುದು ಅನ್ನೋದ್ರ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನ ನಾನು ಇಲ್ಲಿ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸ್ನೇಹಿತರೆ, ನೀವು ಈ guest faculty ಅಪಾಯಿಂಟ್ಮೆಂಟ್ ಗೆ ಅಪ್ಲೈ ಮಾಡಬೇಕಿದ್ರೆ ನೀವು ಕಾಲೇಜು ಶಿಕ್ಷಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಅಲ್ಲಿ ಅಪ್ಲೈ ಮಾಡಬೇಕು. ಸೊ ಇದರ ಡೈರೆಕ್ಟ್ ಲಿಂಕ್ ಅನ್ನ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ನೀವು ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಆ ಒಂದು ಪೇಜ್ಗೆ ಹೋಗ್ಬೋದು. ಸೊ ಅಥವಾ ಕಾಲೇಜು ಶಿಕ್ಷಣ ಇಲಾಖೆಯ ವೆಬ್ಸೈಟ್ಗೆ ನೀವು ಭೇಟಿಯನ್ನ ಕೊಟ್ಟು ಅಲ್ಲಿ ಆನ್ಲೈನ್ ಸೇವೆಗಳು ಅನ್ನುವಂತ ಒಂದು ಸೆಕ್ಷನ್ ಇದೆ. ಅಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ, ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಈ ತರ ಒಂದು ಪೇಜ್ ಓಪನ್ ಆಗ್ತದೆ ನಿಮಗೆ. ಸೊ ಇಲ್ಲಿ ಎರಡು ಸೆಕ್ಷನ್ ಗಳನ್ನ ಕೊಟ್ಟಿದ್ದಾರೆ. ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಲಿ ಇರುವಂತ ಗೆಸ್ಟ್ ಫ್ಯಾಕಲ್ಟಿಗಳ ಅಪಾಯಿಂಟ್ಮೆಂಟ್ಗೆ, ಇನ್ನೊಂದು ಸರ್ಕಾರಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಗೆಸ್ಟ್ ಫ್ಯಾಕಲ್ಟಿಗಳ ಅಪಾಯಿಂಟ್ಮೆಂಟ್ಗೆ ಸಪರೇಟ್ ಆದಂತಹ ಎರಡು ಸೆಕ್ಷನ್ ಗಳನ್ನ ಕೊಟ್ಟಿದ್ದಾರೆ. ಸೊ ನೀವು ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕೋದಿದ್ರೆ ನೀವು ರೈಟ್ ಸೈಡ್ ಅಲ್ಲಿ ಇರುವಂತಹ ಈ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ ಅನ್ನ ಹಾಕಬೇಕು. ಹಾಗೇನೆ ಉಳಿದ ಸಬ್ಜೆಕ್ಟ್ಗಳ ಅಭ್ಯರ್ಥಿಗಳು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಇರುವಂತಹ ಈ ಆಪ್ಷನ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಬೇಕು. ಸೊ ಇಲ್ಲಿ ಎರಡು ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಒಂದು ಫ್ರೆಶ್ ಅಪ್ಲಿಕೇಶನ್, ಇನ್ನೊಂದು ರಿನ್ಯೂವಲ್ ಅಪ್ಲಿಕೇಶನ್, ಹೊಸ ಅರ್ಜಿ ಮತ್ತು ನವೀಕರಣ ಅರ್ಜಿ. ಸೊ ಈ ರಿನ್ಯೂವಲ್ ಅಪ್ಲಿಕೇಶನ್ ಯಾರಿಗೆ ಅಂತ ಹೇಳಿದ್ರೆ, ಯಾರೆಲ್ಲ ಕಳೆದ ವರ್ಷ guest faculty ಅಪಾಯಿಂಟ್ಮೆಂಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕಿದ್ದಾರೆ ಅವರೆಲ್ಲರೂ ಕೂಡ ಈ ರಿನ್ಯೂವಲ್ ಅಪ್ಲಿಕೇಶನ್ ಮುಖಾಂತರ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಸೊ ನೀವು ಕಳೆದ ವರ್ಷ guest faculty ಅಪಾಯಿಂಟ್ಮೆಂಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕಿ ಸೆಲೆಕ್ಟ್ ಆಗಿರ್ಲಿ ಅಥವಾ ಆಗದೇ ಇದ್ದಿರ್ಲಿ, ನೀವು ಈ ವರ್ಷ ಅಪ್ಲಿಕೇಶನ್ ಹಾಕುವಾಗ ರಿನ್ಯೂವಲ್ ಅಪ್ಲಿಕೇಶನ್ ಮುಖಾಂತರ ಅಪ್ಲಿಕೇಶನ್ ಅನ್ನ ಹಾಕಬೇಕು. ಒಂದು ವೇಳೆ ನೀವು ಇಷ್ಟರ ತನಕ guest faculty ರಿಕ್ರೂಟ್ಮೆಂಟ್ ಗೆ ಅಪ್ಲಿಕೇಶನ್ ಅನ್ನ ಹಾಕಿಲ್ಲ, ನಾವು ಫ್ರೆಶ್ ಆಗಿ ಈ ವರ್ಷದಿಂದ ಅಪ್ಲಿಕೇಶನ್ ಅನ್ನ ಹಾಕ್ತಿದ್ದೇವೆ ಅಂತ ಹೇಳಿದ್ರೆ ನೀವು ಫ್ರೆಶ್ ಅಪ್ಲಿಕೇಶನ್ ಅನ್ನ ಹಾಕಿ. ಸೊ ನ್ಯೂ ಅಪ್ಲಿಕೇಶನ್ ಮತ್ತು ರಿನ್ಯೂವಲ್ ಅಪ್ಲಿಕೇಶನ್, ಹೊಸ ಅರ್ಜಿ ಮತ್ತು ನವೀಕರಣ ಅರ್ಜಿ, ಈ ಎರಡನ್ನು ಕೂಡ ನೀವು ಹೇಗೆ ಸಲ್ಲಿಸಬಹುದು ಅನ್ನೋದನ್ನು ಇದೇ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ, ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ. ಸೊ ನಾನೀಗ ಫಸ್ಟ್ ಗೆ ರಿನ್ಯೂವಲ್ ಅಪ್ಲಿಕೇಶನ್ ಯಾವ ತರ ಹಾಕ್ಬೇಕಂತ ತಿಳಿಸ್ತಿದ್ದೇನೆ. ಸೊ ಇಲ್ಲಿ ರಿನ್ಯೂವಲ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದರ ಡೈರೆಕ್ಟ್ ಲಿಂಕ್ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಇಲ್ಲಿ ನೋಡಿ, ಈ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕೇಳಿದರೆ have you applied for guest faculty post for previous year two thousand twenty three twenty four. So ಕಳೆದ ವರ್ಷ ನೀವು ಅಪ್ಲೈ ಮಾಡಿದ್ರೆ ಇಲ್ಲಿ ಎಸ್ ಅಂತ ಕೊಡಬೇಕು. ಸೊ ಇಲ್ಲಿ ಸರ್ಚ್ ಟೈಪ್ ಎರಡು ಆಪ್ಷನ್ ಬರ್ತದೆ, application I D and date of birth. ಒಂದು ವೇಳೆ ನಿಮ್ಮ ಹತ್ರ ನೀವು ಕಳೆದ ವರ್ಷ guest faculty ಅಪಾಯಿಂಟ್ಮೆಂಟ್ ಗೆ ಅಪ್ಲೈ ಮಾಡಿದಂತಹ ಆ ಒಂದು ಅಪ್ಲಿಕೇಶನ್ I D ಇದ್ರೆ ನೀವು ಅಪ್ಲಿಕೇಶನ್ I ಡಿಯ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಹತ್ರ ಅಪ್ಲಿಕೇಶನ್ I D ಇಲ್ಲ ಅಂತ ಹೇಳಿದ್ರೆ ನೀವು ಡೇಟ್ ಆಫ್ ಬರ್ತ್ ನ ಮೇಲೆ ಕ್ಲಿಕ್ ಮಾಡಿ. ಡೇಟ್ ಆಫ್ ಬರ್ತ್ ನ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಟೆಂತ್ ಬೋರ್ಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಕರ್ನಾಟಕದವರು state S L C board ಅಲ್ಲಿ ಸ್ಟಡಿ ಮಾಡಿರ್ತೀರಿ. I C S C ಆದ್ರೆ I C S C, C B S C ಆದ್ರೆ ಸಿ ಬಿ ಎಸ್ ಸಿ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ನಿಮ್ಮ S L C registration number ಅನ್ನ ಹಾಕಿ ರಿಟ್ರೈವ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ, ಸೊ ಕಳೆದ ವರ್ಷ ನೀವು ಅಪ್ಲಿಕೇಶನ್ ಅನ್ನ ಹಾಕಿದಂತ ಸಂದರ್ಭದಲ್ಲಿ ಏನೆಲ್ಲ ಡೀಟೇಲ್ಸ್ ಗಳನ್ನ ಫಿಲ್ ಅಪ್ ಮಾಡಿದ್ರಿ ಎಲ್ಲವೂ ಕೂಡ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಸೊ ಇಲ್ಲಿ ನಿಮಗೆ ಯಾವುದೇ ಚೇಂಜಸ್ ಗಳನ್ನ ಮಾಡ್ಲಿಕ್ಕೆ ಇಲ್ಲ. ಸೊ ನೀವು ಇಲ್ಲಿ ಮಾಡ್ಬೇಕಾಗಿರುವಂತದ್ದು ಇಷ್ಟೇ, ನಿಮ್ಮ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್ ಅನ್ನು ಇಲ್ಲಿ ಆಡ್ ಮಾಡ್ತಾ ಹೋಗ್ಬೇಕು. ಸೊ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ಟೀಚ್ ಮಾಡಿದಂತಹ ಅಕಾಡೆಮಿಕ್ ಇಯರ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ, ಆ ನಂತರ ನಂಬರ್ ಆಫ್ ಮಂತ್ಸ್ ವರ್ಕ್, ನೀವು ಎಷ್ಟು ತಿಂಗಳು ಗೆಸ್ಟ್ ಫ್ಯಾಕಲ್ಟಿಯಾಗಿ ಕೆಲಸವನ್ನ ಮಾಡಿದ್ದೀರಿ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಎಷ್ಟು ತಿಂಗಳು ಮತ್ತು ಎಷ್ಟು ದಿನಗಳ ಕಾಲ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ಸರ್ವಿಸ್ ಅನ್ನ ಮಾಡಿದ್ರಿ ಅದನ್ನ ಕೂಡ ಇಲ್ಲಿ ಡೇಸ್ ಗಳನ್ನ ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಸಪರೇಟ್ ಆಗಿ ಆಡ್ ಸೆಮಿಸ್ಟರ್ಗೆ ಮತ್ತೆ ಈವನ್ ಸೆಮಿಸ್ಟರ್ಗೆ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಆಡ್ ಮಾಡ್ತಾ ಹೋಗ್ಬೇಕು. ಹಾಗೇನೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಆನ್ಯುವಲ್ ಸಿಸ್ಟಮ್ಗೆ ಸಂಬಂಧಪಟ್ಟಾಗೆ ಎಕ್ಸ್ಪೀರಿಯನ್ಸ್ ಅನ್ನ ಆಡ್ ಮಾಡ್ಲಿಕ್ಕೆ ಕೇಳಿದರೆ, ಸೊ ಇದೇನಪ್ಪಾ ಅಂತ ಹೇಳಿದ್ರೆ, ಒಂದು ವೇಳೆ ನೀವು ಆನ್ಯುವಲ್ ಸಿಸ್ಟಮ್ ಇರ್ತಕ್ಕಂತ ವಿಶ್ವವಿದ್ಯಾನಿಲಯಗಳ ವ್ಯಾಪ್ತಿಯಲ್ಲಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ಸೇವೆಯನ್ನ ಸಲ್ಲಿಸಿದ್ರೆ ನೀವು ಆನ್ಯುವಲ್ ಸಿಸ್ಟಮ್ ಅಲ್ಲಿ ಹಾಕ್ಬೇಕು. ಸೆಮಿಸ್ಟರ್ ಸಿಸ್ಟಮ್ ಅಲ್ಲಿ ಆದ್ರೆ ಸೆಮಿಸ್ಟರ್ ಸಿಸ್ಟಮ್ ಅಲ್ಲಿ ಹಾಕ್ಬೇಕು. ಸೊ ಇಷ್ಟಾದ ನಂತರ ಎಲ್ಲ ಎಕ್ಸ್ಪೀರಿಯನ್ಸ್ ಗಳನ್ನ ಆಡ್ ಮಾಡ್ತಾ ಹೋಗ್ಬೇಕು. ಒಂದಕ್ಕಿಂತ ಹೆಚ್ಚು ವರ್ಷ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ಸೇವೆಯನ್ನ ಸಲ್ಲಿಸಿದ್ರೆ ಇಲ್ಲಿ ಆಡ್ ಆಪ್ಷನ್ ಇದೆ. ಸೊ ಅದನ್ನ ಯೂಸ್ ಮಾಡಿ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಆಡ್ ಮಾಡ್ತಾ ಹೋಗ್ಬೋದು. ಈಚ್ ಅಕಾಡೆಮಿಕ್ ಇಯರ್ ಎಕ್ಸ್ಪೀರಿಯನ್ಸ್ ಅನ್ನ ನೀವು ಆಡ್ ಮಾಡ್ತಾ ಹೋಗ್ಬೋದು. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ ಗಳನ್ನ ಆಡ್ ಮಾಡಿದ ನಂತರ have you taught P G classes, ನೀವು ಒಂದು ವೇಳೆ ಪಿ ಜಿಗೆ ಟೀಚ್ ಮಾಡಿದಿರಾಗಿದ್ರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕ್ಲಿಕ್ ಮಾಡಿ. So next send O T P to submit guest faculty details. So ನೀವು ಇಲ್ಲಿ ಕೊಟ್ಟಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಒ ಟಿ ಪಿ ಬಂದ ನಂತರ ಆ ಒ ಟಿ ಪಿಯನ್ನ ಇಲ್ಲಿ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಸಬ್ಮಿಟ್ ಆಗ್ತದೆ. ಇದನ್ನ ನೀವು ಪ್ರಿಂಟ್ ಮಾಡಿ ಸೇಫ್ ಆಗಿ ಇಟ್ಕೊಳ್ಬಹುದು. ಸೊ ಹೊಸದಾಗಿ ನೀವು ಈ ವರ್ಷ ಮೊದಲನೇ ಬಾರಿ ಅಪ್ಲಿಕೇಶನ್ ಅನ್ನ ಸಲ್ಲಿಸ್ತಾ ಇದ್ರೆ ಫ್ರೆಶ್ ಅಪ್ಲಿಕೇಶನ್ ಅಥವಾ ಹೊಸ ಅರ್ಜಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಈ ತರ ಒಂದು ಪೇಜ್ ಓಪನ್ ಆಗ್ತದೆ. ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನು ಎಂಟರ್ ಮಾಡಬೇಕು. ಸೊ ನೆಕ್ಸ್ಟ್ ನಿಮ್ಮ ಇಮೇಲ್ ಐಡಿಯನ್ನು ಎಂಟರ್ ಮಾಡಿ. Next select tenth board of study. ನೀವು ಸ್ಟೇಟ್ ಬೋರ್ಡ್ ಅಲ್ಲಿ ಸ್ಟಡಿ ಮಾಡಿದ್ರೆ S L C, I C S C ಆಗಿದ್ರೆ I C S C, C B S C ಆಗಿದ್ರೆ C B S C, other state board ಆಗಿದ್ರೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ S L C registration number ಅನ್ನ ಎಂಟರ್ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ S L C marks card ಅಲ್ಲಿ ಇರುವ ರೀತಿಯಲ್ಲಿ ನಿಮ್ಮ ಹೆಸರನ್ನ ಎಂಟರ್ ಮಾಡಿ. ನೆಕ್ಸ್ಟ್ ನಿಮ್ಮ ಆಧಾರ್ ನಂಬರ್ ಅನ್ನು ಎಂಟರ್ ಮಾಡಿ, ತಂದೆಯ ಹೆಸರನ್ನು ಎಂಟರ್ ಮಾಡಿ, ಜೆಂಡರ್ ಅನ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಕೆಟಗರಿಯನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ general, S C, S T and O B C ಅಂತ ಕೊಟ್ಟಿದ್ದಾರೆ. ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಇರುವಂತಹ reservation class two A, two B, three A, three B. So ಇದನ್ನ ಸಪರೇಟ್ ಆಗಿ ಮೆನ್ಷನ್ ಮಾಡಿಲ್ಲ. ಸೊ ಈ ಕೆಟಗರಿಯಲ್ಲಿ ಬರುವಂತವ್ರು ಒ ಬಿ ಸಿ ಮೇಲೆ ಕ್ಲಿಕ್ ಮಾಡಬೇಕು.
ಆ ನಂತರ are you physically handicapped? ನೀವು ವಿಕಲಚೇತನ ಅಭ್ಯರ್ಥಿಯಾಗಿದ್ರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕೊಡಬೇಕು. ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿ ಹತ್ತು ಅಂಕಗಳನ್ನ ಅಲ್ಲಿ ಮೆರಿಟ್ ಲಿಸ್ಟ್ ಗೆ ಕೊಡ್ತಾರೆ. ನಿಮ್ಮ ಕಮ್ಯುನಿಕೇಶನ್ ಅಡ್ರೆಸ್ ಅನ್ನ ಇಲ್ಲಿ ಎಂಟರ್ ಮಾಡಿ. ಆ ನಂತರ so next name of the nominee for Idugantu scheme. So Idugantu scheme ಅಂತ ಹೇಳಿದ್ರೆ ಇದೊಂದು ಗ್ರಾಚ್ಯುಟಿ ಸ್ಕೀಮ್. ಸೊ ಕಳೆದ ವರ್ಷ ಕರ್ನಾಟಕ ಸರ್ಕಾರ ಈ ಅತಿಥಿ ಉಪನ್ಯಾಸಕರಾಗಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾಗುವಂತಹ ಗೆಸ್ಟ್ ಫ್ಯಾಕಲ್ಟಿಗಳಿಗೆ, ಅತಿಥಿ ಉಪನ್ಯಾಸಕರಿಗೆ ಅವರು ರಿಟೈರ್ಮೆಂಟ್ ಆಗುವಂತ ಸಂದರ್ಭದಲ್ಲಿ ಒಂದಷ್ಟು ಮೊತ್ತವನ್ನ ರಿಟೈರ್ಮೆಂಟ್ ಬೆನಿಫಿಟ್ ಆಗಿ, ಗ್ರಾಚ್ಯುಟಿ ಆಗಿ ಕೊಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ರು, ತೀರ್ಮಾನವನ್ನ ಮಾಡಿದ್ರು. ಸೊ ಅದರ ಪ್ರಕಾರ ಅವರು ರಿಟೈರ್ಮೆಂಟ್ ಆಗುವಂತ ಸಂದರ್ಭದಲ್ಲಿ ಒಂದಷ್ಟು ಮೊತ್ತವನ್ನ ಕೊಡ್ತಾರೆ. ಮೋಸ್ಟ್ಲಿ ಐದು ಲಕ್ಷ ಆಗಿರಬೇಕು. ಸೊ ಈ ಒಂದು ಮೊತ್ತವನ್ನ ಕೊಡ್ತಾರೆ. ಸೊ ಈ ಬೆನಿಫಿಟ್ಗೆ ನೀವು ನಾಮಿನಿಯನ್ನ ಹಾಕ್ಬೇಕು. ಸೊ ನಾಮಿನಿಯನ್ನ ನಿಮ್ಮ ತಂದೆ, ತಾಯಿ ಅಥವಾ ವಿವಾಹಿತರಾಗಿದ್ರೆ ಗಂಡ ಅಥವಾ ಹೆಂಡತಿ ಅವರ ನಾಮಿನಿಯನ್ನ ಹಾಕ್ಬೋದು. ಹಾಗೇನೆ ಮಗ ಅಥವಾ ಮಗಳ ನಾಮಿನಿಯನ್ನ ಕೂಡ ಹಾಕ್ಬೋದು. ಇದನ್ನ ನೀವು ಸೆಲೆಕ್ಟ್ ಮಾಡಿ, ಅವರ ಹೆಸರು ಆಧಾರ್ ಕಾರ್ಡ್ ಅಲ್ಲಿ ಇರುವ ರೀತಿಯಲ್ಲಿ ಅವರ ಹೆಸರನ್ನ ಟೈಪ್ ಮಾಡಿ ಇಲ್ಲಿ ಅವರೊಂದಿಗೆ ನಿಮ್ಮ ಸಂಬಂಧವನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ತಂದೆ ಆಗಿದ್ರೆ ತಂದೆ, ತಾಯಿ ಆಗಿದ್ರೆ ತಾಯಿ, ಹಾಗೇನೆ ಗಂಡ ಅಥವಾ ಹೆಂಡತಿ ಆಗಿದ್ರೆ ಸ್ಪೌಸ್ ಅಂತ ಸೆಲೆಕ್ಟ್ ಮಾಡಿ. ಸನ್ ಡಾಟರ್ ಎರಡು ಕೂಡ ಆಪ್ಷನ್ ಇದೆ, ಅದನ್ನ ನೀವು ಸೆಲೆಕ್ಟ್ ಮಾಡಬಹುದು. ಸೊ ಹಾಗೇನೆ ನಾಮಿನಿಯ ಅಡ್ರೆಸ್, ಸೊ ನೀವು ಯಾರ ನಾಮಿನಿಯನ್ನ ಹಾಕ್ತೀರಿ ಅವರ ಅಡ್ರೆಸ್ ಅನ್ನ ಹಾಕ್ಬೇಕು ಇಲ್ಲಿ. So next qualification information, select qualifying P G degree. ಇಲ್ಲಿ ಬೇರೆ ಬೇರೆ ಆಪ್ಷನ್ ಇದೆ, M A, M B A, M C A, M Com, M S C. So ಈ ತರ ಬೇರೆ ಬೇರೆ ಆಪ್ಷನ್ ಇದೆ. ಸೊ ನಿಮ್ಮ ಪಿ ಜಿ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಪಿ ಜಿ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡಬೇಕು. Select subject of study at P G. So ಯಾವ ಸಬ್ಜೆಕ್ಟ್ ಅಲ್ಲಿ ನೀವು ಪಿ ಜಿ ಅನ್ನ ಸ್ಟಡಿ ಮಾಡಿದ್ರಿ ಅದನ್ನ ಸೆಲೆಕ್ಟ್ ಮಾಡಬೇಕು. Specialisation at P G, in case ನೀವು ಪಿ ಜಿ ಅಲ್ಲಿ ಏನಾದ್ರೂ ಸ್ಪೆಷಲೈಸೇಷನ್ ಅನ್ನ ಸ್ಟಡಿ ಮಾಡಿದ್ರೆ ಸೊ ಅದರ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಮಾಡಬೇಕು, ಯಾವ ಸಬ್ಜೆಕ್ಟ್ ಅನ್ನ ಸ್ಪೆಷಲೈಸೇಷನ್ ಆಗಿ ನೀವು ಸ್ಟಡಿ ಮಾಡಿದಿರಿ ಅಂತ ಹೇಳಿ. ಸ್ಪೆಸಿಫಿಕೇಶನ್ ಇಲ್ಲ ಅಂತ ಹೇಳಿದ್ರೆ ನೀವು ಪಿ ಜಿ ಅಲ್ಲಿ ಸ್ಟಡಿ ಮಾಡಿದಂತ ಸಬ್ಜೆಕ್ಟ್ ನ ಹೆಸರನ್ನು ಇಲ್ಲಿ ಕೂಡ ಹಾಕಬಹುದು. ಸೊ ಇದಾದ ನಂತರ select year of passing of qualifying P G degree. So ನೀವು ಪಿ ಜಿ ಪಾಸ್ ಆದಂತಹ ವರ್ಷವನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು, ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪಿ ಜಿ ಪರ್ಸೆಂಟೇಜ್ ಅನ್ನ ಹಾಕ್ಬೇಕು. ಸೊ ಇಲ್ಲಿ ಕೊಟ್ಟಿದ್ದಾರೆ don't enter C G P A, application filled with C G P A will be rejected ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮ್ಮ ಯೂನಿವರ್ಸಿಟಿಯಲ್ಲಿ ನಿಮ್ಮ P G scheme of evaluation C G P A ಇದ್ರೂನು ನೀವೇನ್ ಮಾಡ್ಬೇಕು, ನಿಮ್ಮ ಸಿ ಜಿ ಪಿ ಎ ಅನ್ನ ಪರ್ಸೆಂಟೇಜ್ ಗೆ ಕನ್ವರ್ಷನ್ ಅನ್ನ ಮಾಡಿ ಕನ್ವರ್ಟ್ ಮಾಡಿ ಹಾಕ್ಬೇಕು, ಪರ್ಸೆಂಟೇಜ್ ಅನ್ನೇ ಹಾಕ್ಬೇಕು. ನೀವು ಒಂದು ವೇಳೆ ಸಿ ಜಿ ಪಿ ಅನ್ನ ಹಾಕಿದ್ರೆ ಅದನ್ನ ಇಲ್ಲಿ ರಿಜೆಕ್ಟ್ ಮಾಡ್ತದೆ ಅಂತ ಹೇಳಿ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಹಾಗಾಗಿ ನೀವು ಇಲ್ಲಿ ಪರ್ಸೆಂಟೇಜ್ ಅನ್ನೇ ಹಾಕ್ಬೇಕು, ಸಿ ಜಿ ಪಿ ಎ ಇಂದ ಪರ್ಸೆಂಟೇಜ್ ಗೆ ಕನ್ವರ್ಷನ್ ಅನ್ನ ಮಾಡಿಯೇ ಹಾಕ್ಬೇಕು. ಸೊ ಇಲ್ಲಿ ಡೆಸಿಮಲ್ ಇದ್ರೆ ಡೆಸಿಮಲ್ ಅನ್ನ ಕೂಡ ಹಾಕ್ಬೇಕು, up to two decimal points ಹಾಕ್ಬಹುದು. ಹಾಗೇನೆ ಎಡಿಷನಲ್ ಕ್ವಾಲಿಫಿಕೇಶನ್, ಸೊ ನಿಮ್ಮ ಹತ್ರ ಏನಾದ್ರೂ ಎಡಿಷನಲ್ ಕ್ವಾಲಿಫಿಕೇಶನ್ ಇದ್ರೆ ಅಂದ್ರೆ ಎಂ ಫಿಲ್ ಆಗಿರ್ಬೋದು, ಪಿ ಎಚ್ ಡಿ ಆಗಿರ್ಬೋದು, ಕೆ ಸೆಟ್, ಹಾಗೇನೆ U G C NET, C S I R NET ಇಂಥ ಕ್ವಾಲಿಫಿಕೇಶನ್ಗಳಿದ್ರೆ, ಎಲಿಜಿಬಿಲಿಟಿ ಟೆಸ್ಟ್ ಅನ್ನ ಪಾಸ್ ಆದಂತ ಸರ್ಟಿಫಿಕೇಟ್ಗಳಿದ್ರೆ ನೀವು ಇದರ ಮೇಲೆ ಕೂಡ ನೀವು ಕ್ಲಿಕ್ ಮಾಡಬಹುದು. ಸೊ ಇಲ್ಲಿ ಪಿ ಎಚ್ ಡಿ ಆಗಿದ್ರೆ ಎಸ್ ಅಂತ ಮಾಡಬಹುದು, ಅಥವಾ ಇಲ್ಲಿ ನೆಟ್ ಅಥವಾ ಸ್ಲೆಟ್, ಕೆ ಸೆಟ್ ಕ್ಲಿಯರ್ ಆಗಿದ್ರೆ ನೀವು ಸೊ ಎಸ್ ಅಂತ ಇಲ್ಲಿ ನೆಟ್ ಅಥವಾ ಸ್ಲೆಟ್ ಎಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ನ ನಂಬರ್ ಅನ್ನ ಹಾಕ್ಲಿಕ್ಕೆ ಇದೆ. ಸೊ ಅದನ್ನ ಹಾಕ್ಬೋದು. ಒಂದು ವೇಳೆ ಪಿ ಎಚ್ ಡಿ ಎಸ್ ಅಂತ ಕೊಟ್ರೆ ನೀವು ಆ P H D registration number ಅನ್ನ ಇಲ್ಲಿ ಹಾಕ್ಲಿಕ್ಕಿದೆ. ಸೊ ಅದನ್ನ ಹಾಕಿದ್ರೆ ಆಯ್ತು. ಸೊ ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ನಿಮ್ಮ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್ ಅನ್ನ ಇಲ್ಲಿ ಫಿಲ್ ಅಪ್ ಮಾಡ್ಲಿಕ್ಕೆ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ನೀವು ಗೆಸ್ಟ್ ಫ್ಯಾಕಲ್ಟಿಯಾಗಿ ಜಿ ಎಫ್ ಜಿ ಸಿಗಳಲ್ಲಿ ಸರ್ವಿಸ್ ಮಾಡಿದಂತಹ ಅಕಾಡೆಮಿಕ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರ ಚೂಸ್ ಮಂತ್, ಈವನ್ ಸೆಮಿಸ್ಟರ್ಗೆ ಹಾಗೇನೆ ಆಡ್ ಸೆಮಿಸ್ಟರ್ಗೆ ಸಪರೇಟ್ ಆಗಿ ನೀವು ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಹಾಕ್ಬೇಕು. ಸೊ ಎಷ್ಟು ತಿಂಗಳುಗಳ ಕಾಲ, ಎಷ್ಟು ದಿನಗಳ ಕಾಲ ನೀವು ಸೇವೆಯನ್ನ ಸಲ್ಲಿಸಿದ್ರಿ ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಮಂತ್ ಅಂಡ್ ಡೇಸ್ ಇದನ್ನ ಸೆಲೆಕ್ಟ್ ಮಾಡಿ ಎರಡಕ್ಕೂ ಕೂಡ ಈವನ್ ಅಂಡ್ ಆಡ್ ಸೆಮಿಸ್ಟರ್ಗೆ. ಒಂದು ವೇಳೆ ನೀವು ಕೆಲಸ ಮಾಡಿದಂತಹ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಬರುವಂತಹ ಕಾಲೇಜಿನಲ್ಲಿ ಆನ್ಯುವಲ್ ಸಿಸ್ಟಮ್ ಆಫ್ ಎವಲ್ಯೂಷನ್ ಇದ್ರೆ ಸೊ ನೀವು ರೈಟ್ ಸೈಡ್ ಅಲ್ಲಿ ಇರುವಂತಹ ಆನ್ಯುವಲ್ ಸಿಸ್ಟಮ್ ಈ ಸೆಕ್ಷನ್ ಅಲ್ಲಿ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನ ನೀವು ಚಾಯ್ಸ್ ಮಾಡಬೇಕು. ಓಕೆ, ಸೊ ಇಷ್ಟು ಮಾಡಬೇಕು. ಸೊ ಇಷ್ಟು ಒಂದು ವೇಳೆ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಏನು ಇಲ್ಲ ಅಂತ ಹೇಳಿದ್ರೆ ಸೊ ನೀವು ಇದನ್ನ ಬ್ಲಾಂಕ್ ಬಿಡ್ಬೋದು, ನೀವು ಕಂಟಿನ್ಯೂ ಆಗ್ಬೋದು. ಸೊ ಒಂದಕ್ಕಿಂತ ಹೆಚ್ಚು ಅಕಾಡೆಮಿಕ್ ಇಯರ್ ಅಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿದ್ರೆ ನೀವು ಇಲ್ಲಿ ಆಡ್ ಆಪ್ಷನ್ ಮುಖಾಂತರ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಆಡ್ ಮಾಡ್ತಾ ಹೋಗ್ಬೋದು. ಪ್ರತಿಯೊಂದು ಶೈಕ್ಷಣಿಕ ಪ್ರತಿಯೊಂದು ಶೈಕ್ಷಣಿಕ ವರ್ಷಕ್ಕೆ ಕೂಡ ನೀವು ಎಕ್ಸ್ಪೀರಿಯನ್ಸ್ ಅನ್ನ ಆಡ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿ ನೆಕ್ಸ್ಟ್ ಕೇಳಿದ್ರೆ have you taught P G classes, ನೀವು ಪಿ ಜಿಗೆ ಟೀಚ್ ಮಾಡಿದ್ದೀರಾ ಅಂತ ಹೇಳಿ. ಒಂದು ವೇಳೆ ನಿಮ್ಗೆ ಪಿ ಜಿ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಅಂತ ಕ್ಲಿಕ್ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಕ್ಲಿಕ್ ಮಾಡಬಹುದು. ಸೊ ಆ ನಂತರ send O T P to submit guest faculty details ಅಂತ ಹೇಳಿ ಆಪ್ಷನ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಅನ್ನ ಎಂಟರ್ ಮಾಡಬೇಕು. ಈ ಒ ಟಿ ಪಿ ಅನ್ನ ಎಂಟರ್ ಮಾಡಿ ಇಲ್ಲಿ ಒಂದು ಕ್ಯಾಪ್ಚವನ್ನ ಕೊಟ್ಟಿದ್ದಾರೆ, ಸೆಕ್ಯೂರಿಟಿ ಕೋಡ್ ಅನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಎಂಟರ್ ಮಾಡಬೇಕು. ಇದಾದ ನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ, ಸೊ ಇಲ್ಲಿ ಒಂದು ಪಾಪ್ ಅಪ್ ಮೆಸೇಜ್ ಬಂದಿದೆ, your application is successfully submitted, your application I D is. So ಇಲ್ಲಿ ಒಂದು ಅಪ್ಲಿಕೇಶನ್ I D ಅನ್ನು ಕೊಟ್ಟಿದ್ದಾರೆ. Please remember your application I D for your future reference ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದರ ಮೇಲೆ ಓಕೆ ಕೊಡಬೇಕು, ಅಥವಾ ಇದನ್ನ ನೀವು ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ, ಅಥವಾ ಇದನ್ನ ಸ್ಕ್ರೀನ್ ಶಾಟ್ ಆದ್ರೂ ತೆಗೆದಿಟ್ಕೊಳ್ಳಿ. ಸೊ ಇಷ್ಟೇ ಮಾಡ್ಬೇಕಾಗಿರುವಂತದ್ದು. ಸೊ ಯಾವುದೇ ಅರ್ಜಿ ಶುಲ್ಕವನ್ನ ಪಾವತಿಸಲಿಕ್ಕೆ ಇಲ್ಲ. ಇಷ್ಟು ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸೊ ಇಷ್ಟು ಸಿಂಪಲ್ ಪ್ರೊಸೀಜರ್ ಅನ್ನು ನೀವು ಫಾಲೋ ಮಾಡಬೇಕು, ಆಯ್ತಾ? ಸೊ ಇಷ್ಟಾದ ನಂತರ ನೀವು ಬ್ಯಾಕ್ ಬಂದು ಇಲ್ಲಿ ಸ್ವೀಕೃತಿಯನ್ನ ಡೌನ್ಲೋಡ್ ಮಾಡಿ ಅನ್ನುವಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಬಂದಂತ ಒಂದು ಅಪ್ಲಿಕೇಶನ್ I D ಏನಿದೆ ಅದನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಲ್ಲಿ ರಿಟ್ರೈವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನೀವು ಸಲ್ಲಿಸಿದಂತ ಅಪ್ಲಿಕೇಶನ್ ಫಾರ್ಮ್ ಇಲ್ಲಿ ನಿಮಗೆ ಬರುತ್ತೆ. ಸೊ ಇದನ್ನ ನೀವು ಪ್ರಿಂಟ್ ತೆಗಿಬಹುದು. ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಇದನ್ನ ಪ್ರಿಂಟ್ ಮಾಡ್ಕೊಳ್ಬಹುದು. ಹಾರ್ಡ್ ಕಾಪಿಯನ್ನ ನೀವು ತೆಗೆದಿಟ್ಕೊಳ್ಬಹುದು ಅಥವಾ ಸಾಫ್ಟ್ ಕಾಪಿಯನ್ನ ಒಂದ್ ಕಡೆ ನೀವು ಸೇಫ್ ಆಗಿ ಸೇವ್ ಮಾಡಿ ಇಟ್ಕೊಳ್ಬಹುದು. ಸೊ ಇಷ್ಟನ್ನ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಪ್ರಾಸೆಸ್ ಕಂಪ್ಲೀಟ್ ಆಯ್ತು. ಸೊ ಅಪ್ಲಿಕೇಶನ್ ಅನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಯಾವುದೇ ಮಿಸ್ಟೇಕ್ ಗಳನ್ನ ಮಾಡಕ್ ಹೋಗ್ಬೇಡಿ. ಸೊ ಅಪ್ಲಿಕೇಶನ್ ಅನ್ನ ಸಲ್ಲಿಸುವಂತ ಪ್ರಕ್ರಿಯೆಯಲ್ಲಿ ಏನಾದ್ರೂ ಡೌಟ್ ಇದ್ರೆ ನೀವು ವಿಡಿಯೋವನ್ನ ಪಾಸ್ ಮಾಡಿ ನೋಡಿ, ಆನಂತರ ಅಪ್ಲಿಕೇಶನ್ ಅನ್ನ ಸಲ್ಲಿಸುವಂತ ಪ್ರಕ್ರಿಯೆಯನ್ನ ಮುಂದುವರಿಸಬಹುದು. ಸೊ ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಅನ್ನ ಮಾಡಬಹುದು. ಸೊ ಸಾಧ್ಯವಾದಷ್ಟು ಎಲ್ಲ ಕಮೆಂಟ್ಸ್ ಗಳಿಗೆ ನಾವು ಉತ್ತರವನ್ನ ಕೊಡುವಂತ ಪ್ರಯತ್ನವನ್ನ ಮಾಡ್ತೇವೆ. Thank you, ನಮಸ್ತೆ.